ವಿದ್ಯಾರ್ಥಿಗಳಿಗೆ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಬೇಕೆಂಬ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಚಿಂತಾಮಣಿ ಸರ್ಕಾರಿ ಮಹಿಳಾ ಕಾಲೇಜಿನಲ್ಲಿ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ವಿವಿಧ ಕೋರ್ಸ್ಗಳನ್ನು ನೂತನವಾಗಿ ಆರಂಭ ಮಾಡಲು ಕ್ರಮ ಕೈಗೊಳ್ಳುವುದಾಗಿ ಉನ್ನತ ಶಿಕ್ಷಣ ಸಚಿವ ಡಾ.MC ಸುಧಾಕರ್ ಅವರು ತಿಳಿಸಿದರು. ಚಿಂತಾಮಣಿ ನಗರದ ಮಹಿಳಾ ಕಾಲೇಜಿನಲ್ಲಿ ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ ಸರ್ಕಾರಿ ಮಹಿಳಾ ಕಾಲೇಜಿನ ವತಿಯಿಂದ ಹಮ್ಮಿಕೊಂಡಿದ್ದ 2023-24ನೇ ಸಾಲಿನ ಕಾಲೇಜು ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾ.MC ಸುಧಾಕರ್ ಅವರು ಪಾಲ್ಗೊಂಡು ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿನ ಬಡಜನರ ಮಕ್ಕಳ ಉತ್ತಮ ಗುಣಮಟ್ಟದ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಹಾಗೂ ಸರ್ಕಾರಿ ಮಹಿಳಾ ಕಾಲೇಜಿನ ಅಭಿವೃದ್ಧಿಗಾಗಿ ತಾನು ಸಾಕಷ್ಟು ಶ್ರಮ ಪಡುತ್ತಿದ್ದು, ಶೀಘ್ರದಲ್ಲಿಯೇ 9 ಕೋಟಿಗೂ ಹೆಚ್ಚಿನ ಅನುದಾನದಲ್ಲಿ ಕಾಲೇಜನ್ನು ಮತ್ತಷ್ಟು ಅಭಿವೃದ್ಧಿಪಡಿಸಿ ಈಗಿನ ಕಾಲಕ್ಕೆ ತಕ್ಕಂತೆ ಮತ್ತಷ್ಟು ಉತ್ತಮ ಕೋರ್ಸ್ಗಳನ್ನು ಆರಂಭ ಮಾಡುವುದರ ಜೊತೆಗೆ ಉದ್ಯೋಗ ಕಲ್ಪಿಸಬೇಕೆಂಬ ನಿಟ್ಟಿನಲ್ಲಿ ಉದ್ಯೋಗಾಧಾರಿತ ಹೊಸ ಕೋರ್ಸ್ಗಳನ್ನು ಆರಂಭ ಮಾಡಲು ಚಿಂತನೆ ಮಾಡುತ್ತಿದ್ದು, 10 ಕೋಟಿ ರು ವೆಚ್ಚದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಾಗೂ 9 ಕೋಟಿ ರು ವೆಚ್ಚದಲ್ಲಿ ಸರ್ಕಾರಿ ಮಹಿಳಾ ಕಾಲೇಜನ್ನು ಅಭಿವೃದ್ಧಿಪಡಿಸಲಾಗುತ್ತಿದ್ದು, ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಎರಡೂ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಲಿಫ್ಟ್ ವ್ಯವಸ್ಥೆ ಮಾಡಲಾಗುವುದಲ್ಲದೆ ಕಾಲೇಜಿನ ಹೊರವಿನ್ಯಾಸವನ್ನು ಬದಲಾವಣೆ ಮಾಡಿ ಮಾದರಿ ಕಾಲೇಜುಗಳನ್ನಾಗಿ ಮಾಡಲಾಗುವುದೆಂದ ಅವರು, ವಿದ್ಯಾರ್ಥಿಗಳು ಸರ್ಕಾರ ನೀಡುವ ಎಲ್ಲ ರೀತಿಯ ಸೌಲಭ್ಯಗಳನ್ನು ಬಳಸಿಕೊಂಡು ಒಳ್ಳೆಯ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಪಡೆದು ಉತ್ತಮ ಫಲಿತಾಂಶವನ್ನು ಪಡೆಯುವುದರ ಮೂಲಕ ತಂದೆ ತಾಯಿಗಳಿಗೆ, ಕಾಲೇಜಿಗೆ ಹಾಗೂ ಉಪನ್ಯಾಸಕರಿಗೆ ಕೀರ್ತಿ ತಂದು ಉನ್ನತ ಸ್ಥಾನಗಳನ್ನು ಅಲಂಕರಿಸಿ ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಬಾಳಬೇಕೆಂದರು. ಇನ್ನು ಕಾಲೇಜು ವಾರ್ಷಿಕೋತ್ಸವ ಪ್ರಯುಕ್ತ ವಿದ್ಯಾರ್ಥಿಗಳಿಗಾಗಿ ಹಮ್ಮಿಕೊಂಡಿದ್ದ ಕ್ರೀಡೆ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಸಚಿವರು ಬಹುಮಾನಗಳನ್ನು ವಿತರಣೆ ಮಾಡಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಇನ್ನೋವೇಷನ್ ಸ್ಟ್ರಾಟಜಿ ಮತ್ತು ಸರ್ಕಾರಿ ವ್ಯವಹಾರಗಳ ಮುಖ್ಯಸ್ಥೆ ಪ್ರೊಫೆಸರ್ ಶೇತವಲ್ಲಿ ರಾಘವನ್, ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ರಮೇಶ್, ಕಾಲೇಜು ಅಭಿವೃದ್ಧಿ ಮಂಡಳಿಯ ಸದಸ್ಯರಾದ ಕಲಾವತಿ, ಶೋಭಾ, ಸಂಜೀವ ರೆಡ್ಡಿ, ರಾಮಕೃಷ್ಣಪ್ಪ, ಎಸ್ ಟಿ ಶ್ರೀನಿವಾಸ್, ಸಿದ್ಧಾರ್ಥ, ವೆಂಕಟಸ್ವಾಮಿ, ಶಬೀರ್, ರಾಘವೇಂದ್ರ, ನಾರಾಯಣಸ್ವಾಮಿ, ರವಿ, ನಗರಸಭಾ ಸದಸ್ಯ ಜೈಮಿ ಮುರಳಿ ಸೇರಿದಂತೆ ಕಾಲೇಜಿನ ಎಲ್ಲ ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಓಕೆ, ಮತ್ತೊಮ್ಮೆ ಚಪ್ಪಾಳೆ ಮುಖಾಂತರ ಪ್ರೋತ್ಸಾಹ ನೀಡಿ ಎಲ್ಲ ವಿದ್ಯಾರ್ಥಿನಿಯರಿಗೆ.
ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಲಹೆಗಾರರು ಆಗಿರ್ತಕ್ಕಂಥ ಪ್ರೊಫೆಸರ್ ಶ್ವೇತವಳ್ಳಿ ರಾಘವನ್ ರವರೇ, 20 ವರ್ಷಗಳ ಹಿಂದೆ ಪ್ರಥಮ ಬಾರಿ ನಾನು ಶಾಸಕನಾದಂಥ ಸಂದರ್ಭದಲ್ಲಿ ಬಹುಶಃ ಈ ಕಾಲೇಜಿನ ಪರಿಸ್ಥಿತಿ ಆಗಿತ್ತು ಅಂತಕ್ಕಂಥದ್ದು ನೀವು ಯಾರು ನೋಡಿರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಭಾಳಷ್ಟು ಜನ ಆಗ ಮಾತ್ರ ಹುಟ್ಟಿದ್ರಿ ಅಂತ ಕಾಣ್ತದೆ.
ಹೌದಾ ಅಲ್ವಾ? ಡೇಟ್ ಆಫ್ ಬರ್ತ್ ಎಲ್ಲ 2004 ಅವ್ರ ಕೈ ಐತೆ. 4 ಅವ್ರು ಹೇಳಿದೆ ನಾವು, 4 ಕತೆ. 6 ಅವ್ರು ಆಮೇಲೆ ಲೇಟು. 2003 ಅವರು, 2002 ಅವರು. ನೋಡಿ, ಈಗ 2 ವರ್ಷದ ಮಕ್ಕಳು, 2 ವರ್ಷದಿಂದ ಪ್ರಾರಂಭ ಆಗಿ ಇನ್ನು ಕೆಲವರು ಹುಟ್ಟೇ ಇರಲಿಲ್ಲ. ಅವತ್ತು ಈ ಕಾಲೇಜಿನ ಪರಿಸ್ಥಿತಿ ಹೇಗಿತ್ತು ಅಂತಕ್ಕಂಥದ್ದನ್ನು ನಾನು ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಬೇಡ ಬೇಡ, ಆಫ್ ಮಾಡಿ, ಅದು ಆಫ್ ಕೂರಿಸ್ಕೊ ಹಂಗೆ. ನೋಡಿ, ಅವತ್ತು ಸರ್ಕಾರಿ ಮಹಿಳಾ ಕಾಲೇಜು ಬಹುಶಃ ಇಲ್ಲಿ ಒಂದು ಪ್ರೆಸೆಂಟೇಷನ್ ಮಾಡಿ ಆ ಫೋಟೋಗಳು ಬಹುಶಃ ಕಾಲೇಜಲ್ಲಿ ಇಲ್ಲ ಅಂತ ಕಾಣ್ತದೆ. ನನ್ನ ಹತ್ರ ಇರುವಂಥ ಫೋಟೋಸ್ ಕೇವಲ 600 ಜನ ಮಾತ್ರ ಇಲ್ಲಿ ವ್ಯಾಸಂಗ ಮಾಡ್ತಾ ಇದ್ರು ಹೆಣ್ಮಕ್ಳು. ಒಬ್ಬ ವಿದ್ಯಾವಂತನಾಗಿ ಒಂದು ಕಾಲೇಜಿನಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ, ಪ್ರೊಫೆಸರ್ ಆಗಿ ಕೆಲಸ ಮಾಡಿರ್ತಕ್ಕಂಥ ಅನುಭವ ಉಳ್ಳವನಾಗಿ ಕಾಲೇಜಿನ ಭವಿಷ್ಯತ್ತನ್ನು ದೃಷ್ಟಿಯನ್ನು ಗಮನದಲ್ಲಿಟ್ಕೊಂಡು ಅಂದು ಪ್ರಾಂಶುಪಾಲರಾಗಿದ್ದಂಥ ವೆಂಕಟ ಶಿವಾರೆಡ್ಡಿ ಅವರ ಸಹಕಾರದೊಂದಿಗೆ ಇದೇ ನ್ಯಾಕ್ ಸಂಸ್ಥೆಯ ಒಂದು ಇನ್ಸ್ಪೆಕ್ಷನ್ಗೆ ತಯಾರಿ ಮಾಡ್ತಕ್ಕಂಥ ಒಂದು ದಿನಗಳನ್ನು ನೆನೆಸ್ಕೊಂಡಾಗ ಬಹುಶಃ ಇವತ್ತು ನೀವು ನೋಡ್ತಾ ಇರ್ತಕ್ಕಂಥ ಕಟ್ಟಡ ಯಾವುದೂ ಇರಲಿಲ್ಲ. ಅವಕಾಶ ಇದ್ದಾಗ ಪೋಸ್ಟ್ ಗ್ರಾಜುಯೇಷನ್ ಏನೋ ನಮ್ಮ ಪೋಸ್ಟ್ ಗ್ರಾಜುಯೇಟ್ ಏನೋ ಯೂನಿವರ್ಸಿಟಿ ಪೋಸ್ಟ್ ಗ್ರಾಜುಯೇಟ್ ಸೆಂಟ್ರಲ್ ಓದಬೇಕು. ಇದೆಲ್ಲ ಮಾಡಿದಾಗ ಏನಾಗುತ್ತೆ, ರಿಸರ್ಚ್ಗೆ ಮತ್ತೊಂದಕ್ಕೆ ಮಗದೊಂದಕ್ಕೆ ಹೆಚ್ಚು ಅಲ್ಲಿ ಅವಕಾಶಗಳು ಸೌಲಭ್ಯಗಳು ಸಿಗುವಂಥದ್ದು ಇರ್ತದೆ. ಈ ರೀತಿ ಹೋದಾಗ ಒಂದೊಂದು ಕಡೆ ಒಂದೊಂದು ಕಡೆ ಹೋದಾಗ ಇವತ್ತು ಬಸ್ ಪ್ರಯಾಣ ಕೂಡ ನಿಮ್ಗೆ ಹೆಣ್ಮಕ್ಳಿಗೆ ಎಲ್ಲರಿಗೂ ಫ್ರೀ ಮಾಡಿದ್ವಿ. ಫ್ರೀನ ಹೌದಲ್ವಾ? ದುಡ್ಡು ಕೊಡೋಷ್ಟಿಲ್ಲ, ಆಯ್ತಾ? ಇಷ್ಟೆಲ್ಲ ಅನುಕೂಲ ಇದ್ದಾಗ ನೀವು ಮತ್ತೊಂದು ಕಡೆ ಹೋದಾಗ ಮತ್ತೊಂದು ಕಡೆ ಹಾಸ್ಟೆಲ್ ಇದ್ದಾಗ ಹೆಚ್ಚು ಕಲೀಲಿಕ್ಕೆ ಸಾಧ್ಯ ಆಗುತ್ತೆ. ಇದನ್ನೆಲ್ಲ ನಾವು ಯೋಚನೆ ಮಾಡಿ ನಾನು ಭಾಳಷ್ಟು ಜನಕ್ಕೆ ಸಲಹೆ ಕೊಡ್ತಾ ಇದ್ದೀನಿ. ಯಾಕಂದ್ರೆ ಇರುವಂಥ ಕಾಲೇಜನ್ನ ನಾವು ಹೆಚ್ಚು ಮಾಡ್ಬೇಕು. ನಾಳೆ ನೀವು 2000 ಆಗ್ಬೋದು, 2500 ಆಗ್ಬೋದು. ಈಗ ಅಲ್ಲಿ ಕೇವಲ ಅಲ್ಲಿ 900 ಇದೆ ಸ್ಟ್ರೆಂತ್, 800 ಇದೆ, 820 ಚಿಲ್ಲರೆ ಇದೆ. ಈಗಾಗಲೇ ನಾನು ಮಂತ್ರಿ ಆದಮೇಲೆ ಕಳೆದ ವರ್ಷ 21,000 ಸೀಟ್ ಹೆಚ್ಚುವರಿ ಸೀಟುಗಳನ್ನು ವಿವಿಧ ರೀತಿಯಾದಂಥ ಹೊಸ ಹೊಸ ಬಗೆ ಬಗೆಯಾದಂಥ ಈ ಕಾಲಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಕೋರ್ಸ್ಗಳನ್ನು ಪ್ರಾರಂಭ ಮಾಡುವಂಥದ್ದಕ್ಕೆ ಕಳೆದ ಬಾರಿ ನಾವು ಅನುಮತಿ ಕೊಟ್ಟಿದ್ವಿ. ಅದೇ ರೀತಿ ಇಲ್ಲಿ BCA ಕೋರ್ಸನ್ನು ಹೋದ ವರ್ಷ ಸ್ವಲ್ಪ ತಡವಾಗಿ ಕೊಟ್ಟರು ಕೂಡ ಸುಮಾರು 47 ಜನ ವಿದ್ಯಾರ್ಥಿನಿಯರು ಸೇರಿದ್ದಾರೆ. ಇವತ್ತು 82 ಜನ ಇವತ್ತು BCA ಸೇರಿದ್ದಾರೆ. ಆಗಲೇ ನೋಡಿದೆ, ಹೊಸದಾಗಿ BCA course ಸೇರಿದಂಥವರು ಆಲ್ರೆಡಿ ಯಾವುದು ಸ್ಪೋರ್ಟಲ್ಲಿ ಗೆದ್ದಿರೋದವರು ನೋಡಿ, ಆಗ್ಲೇ ವಾಲಿಬಾಲ್ ಸೀನಿಯರ್ಸ್ನೆಲ್ಲ ಸೋಲ್ಸ್ಬಿಟ್ರು BCA ಬಂದಂಥವ್ರು. ಮೊನ್ನೆ ಒಂದ್ಸತಿ ಬಂದಾಗ BBA ವಿದ್ಯಾರ್ಥಿನಿಯರು ನೋಡಿದೆ ನಾನು. ಏನ್ ಸ್ಟೈಲ್ ಆಗಿದ್ರು ಅಂದ್ರೆ ಸೂಟ್ ಬೂಟ್ ಹಾಕೊಂಡಿದ್ರು. ಇಲ್ಲ, ತಮಾಷೆ ಅಲ್ಲ, ಇದೊಂದು ರೀತಿ ಖುಷಿ ಆಗತ್ತೆ. ನಿಮ್ಗೆ ಚೇಂಜ್ ಮಾಡ್ಬೇಕಾ? ಕಲರ್ ಚೆನ್ನಾಗಿದೆಯಲ್ಲಮ್ಮ ನಿಮ್ದು, ಒಂಥರ ಪಿಂಕ್ ಕಲರು. ಅಲ್ಲಮ್ಮ, ನಾನು ಅಲ್ಲೆಲ್ಲೋ ಎಚ್ ಕ್ಲಾಸ್ ಅಲ್ಲಿ ನೋಡ್ತೀನಿ, ಪಿಂಕ್ ಕಲರ್ ಅಂದ್ರೆ ನಮ್ಮ ಚಿಂತ ಮಾಡಿದೀವಿ. ಈಗ ಈ ಕಾಲೇಜ್ನಲ್ಲಿ ಅಲ್ಲಿ BCom E commerce, ಅಲ್ಲಿ BCom logistics ಪ್ರಾರಂಭ ಮಾಡಿದ್ದೀವಿ. ಇದೇ ರೀತಿ ಇವತ್ತು ರಾಜ್ಯದಲ್ಲಿ 44, 45 ಕಾಲೇಜಲ್ಲಿ ಇವತ್ತು ರಿಟೈಲ್ ಬಿ ಏನೋ BBA retail ಅಂತ ಕಾಣ್ತದೆ, BA retail ಅಂತ ಕಾಣ್ತದೆ. ನನಗೆ ಅದು ಕರೆಕ್ಟಾಗಿ ಯಾವ ಡಿಗ್ರಿ ಇದೆ ನಾನು ಮರ್ತ್ಬಿಟ್ಟೆ. ರಿಟೈಲ್ ಇದರಲ್ಲಿ ಇದೆ. ಇವತ್ತು ಬೇರೆ ಬೇರೆ ರೀತಿಯಲ್ಲಿ ನಾವು ಮುಂದೆ ಏನು ಹಾಸ್ಪಿಟಾಲಿಟಿ ಇಂಡಸ್ಟ್ರಿ ಇರ್ಬೋದು, ನಾಳೆ ಬೇರೆ ಬೇರೆ ಇನ್ನು ನಾಲ್ಕು ಸುಮಾರು 11 ರೀತಿಯಾದಂಥ ವಿವಿಧ ಕೋರ್ಸ್ಗಳನ್ನು ನಾವು ತರುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ಅದಕ್ಕೆ ಪ್ರತ್ಯೇಕವಾದಂಥ ಸಿಲೆಬಸ್ ಇರ್ತದೆ. 2 ವರ್ಷ ನೀವು ಥಿಯರಿಟಿಕಲ್ ಇದು ಏನು ಅಭ್ಯಾಸ ಮಾಡಿದ್ರೆ, ಒಂದು ವರ್ಷ last fifth and sixth semester ನಿಮಗೆ ಸ್ಟೈಪಂಡ್ ಸಿಗೋ ರೀತಿಯಲ್ಲಿ ಇಂಟರ್ನ್ಶಿಪ್ ಪ್ರೋಗ್ರಾಮನ್ನು ಇದರಲ್ಲಿ ನಾವು ಒಳಗೊಂಡಿಸಿದ್ದೀವಿ. ಇಂಟರ್ನ್ಶಿಪ್ ಮಾಡುವಂಥ ಸಂದರ್ಭದಲ್ಲಿ 11,000ದಿಂದ 17,000 ರೂಪಾಯಿ ಒಂದು ತಿಂಗಳಿಗೆ ನಿಮಗೆ ಇಂಟರ್ನ್ಶಿಪ್ಗೆ ಸ್ಟೈಪಂಡ್ ಸಿಗುವಂಥದ್ದು ಈ ಕಾರ್ಯಕ್ರಮದಲ್ಲಿದೆ. ಇದನ್ನು ಬರ್ತಾ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ 3 ವರ್ಷದಲ್ಲಿ 235ಕ್ಕಿಂತ ಹೆಚ್ಚು ಕಾಲೇಜುಗಳಲ್ಲಿ ನಮ್ಮ ರಾಜ್ಯದಲ್ಲಿ ಇದನ್ನು ಇಂಟ್ರೊಡ್ಯೂಸ್ ಮಾಡುವಂಥದ್ದು. ಇದು ದೇಶದಲ್ಲೇ ಪ್ರಪ್ರಥಮವಾಗಿ ನಾವು ನಮ್ಮ ಸರ್ಕಾರ, ನಾನು ಮಂತ್ರಿ ಆದಮೇಲೆ ನಮ್ಮ ಮುಖ್ಯಮಂತ್ರಿಗಳ, ಉಪಮುಖ್ಯಮಂತ್ರಿಗಳ ಸಹಕಾರದಿಂದ ಇದನ್ನ ಒಂದು ಪ್ರಯೋಗ ಇವತ್ತೊಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲ ರೀತಿಯಲ್ಲಿ ಸೆಕ್ಟರ್ ಸ್ಕಿಲ್ ಕೌನ್ಸಿಲ್ ಮುಖಾಂತರ ಕೂಡ ಇದಕ್ಕೆ ಸಹಕಾರ ಇದೆ. ಇವನ್ನ ಮುಂದಿನ ದಿನಗಳಲ್ಲಿ ನೀವು ಈ ಕೋರ್ಸನ್ನು ಮಾಡಿದ ಮೇಲೆ ನಿಮಗೆ ನೇರವಾಗಿ ನಿಮಗೆ 20,000ದಿಂದ ಅದರ ಮೇಲ್ಪಟ್ಟು ಉದ್ಯೋಗಗಳು ಸಿಗುವಂಥ ಅವಕಾಶಗಳು ಜಾಸ್ತಿ ಇರ್ತವೆ. ಇದು ಇವತ್ತು ಬಹಳಷ್ಟು ಜನ ಇವತ್ತು ಉದ್ಯೋಗ ಸಿಗದೆ ಬಹಳಷ್ಟು ಜನ ಇವತ್ತು ಡಿಗ್ರಿ ಓದಿ ಬಹಳ ಕೆಲವ್ರಿಗೆ ಏನಾಗಿದೆ, ಇವತ್ತು ಹೆಣ್ಮಕ್ಳು ವಿದ್ಯಾಭ್ಯಾಸ ಮಾಡಿ ಹಲವಾರು ಆಸೆಗಳು ಇಟ್ಕೊಂಡಿರ್ತಾರೆ. ಮದುವೆ ಆದಮೇಲೆ ಕಾರಣಾಂತರದಿಂದ ಮನೆಯಲ್ಲೇ ಕೂತು ಅಡುಗೆ ಮಾಡೋ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ, ಹೌದಾ ಅಲ್ವಾ? ಈಗ ಬಹಳಷ್ಟು ಅವಕಾಶಗಳಿದಾವೆ. ನಾನು ಹೇಳಿದೆ ಈಗ ರಿಟೈಲು ಮತ್ತೊಂದು ಮಗ್ದೊಂದು. ಇವತ್ತು ಹಾಸ್ಪಿಟಾಲಿಟಿ ಇಂಡಸ್ಟ್ರಿ ಇರ್ಬೋದು, ರಿಟೇಲ್ ಇಂಡಸ್ಟ್ರಿ ಇರ್ಬೋದು, ಲಾಜಿಸ್ಟಿಕ್ಸ್ ಇರ್ಬೋದು. ಇವತ್ತು ನೋಡಿದಾಗ ಇವತ್ತು ಬೆಂಗಳೂರಿನಲ್ಲಿ ನೀವು ದೊಡ್ಡ ದೊಡ್ಡ ಮಾಲ್ ನೋಡಿದ್ದೀರಾ? ಈಗ ಚಿಂತಾಮಣಿಯಲ್ಲಿ ಚಿಕ್ಕ ಚಿಕ್ಕದಾಗಿ ಮಾಲ್ ಥರ ಬರ್ತಾ ಇದೆ. ಮಾಲ್ ಅಂದರೆ ಒಂದೊಂದು ಔಟ್ಲೆಟ್ಸ್ ಬರ್ತಾ ಇದೆ, ಸೂಪರ್ ಮಾರ್ಕೆಟ್ಸ್ ಇವೆಲ್ಲ ಬರ್ತಾ ಇದೆ. ಅಲ್ಲೆಲ್ಲ ಇವತ್ತು ಹೆಣ್ಮಕ್ಳು ಎಲ್ಲರಿಗೂ ಕೆಲಸ ಸಿಗ್ತಾ ಇದೆಯಲ್ಲ?
ಈಗ ಅಲ್ಲಿ ಏನಾಗುತ್ತೆ, ಬೆಂಗಳೂರಿನಲ್ಲಿ ಅಲ್ಲಿ ಇಲ್ಲಿ ಕೆಲಸ ಸಿಗಬೇಕಾದ್ರೆ ಕನ್ನಡ ಭಾಷೆ ಮಾತಾಡೋದ್ರ ಜೊತೆಗೆ ನಾವು ಆತ್ಮವಿಶ್ವಾಸದಿಂದ ಇಂಗ್ಲಿಷ್ ಭಾಷೆಯನ್ನು ಮಾತಾಡಿದಾಗ ಮಾತ್ರ ಹೆಚ್ಚು ಅವಕಾಶಗಳು ಸಿಗ್ತವೆ. ಇವತ್ತು ಮನೆಯಲ್ಲಿ ನಾವು ಕನ್ನಡ ಮಾತಾಡೋದು ಮಾತಾಡ್ತೀವಿ, ಮಾತಾಡ್ತಿರ್ತಾನೆ ಮನೇಲಿ ಅಪ್ಪ ಅಮ್ಮ ಮತ್ತು ಅಣ್ಣ ತಮ್ಮಂದ್ರ ಜೊತೆಯಲ್ಲಿ. ಆದರೆ ಕಾಲೇಜಿಗೆ ಬಂದಾಗ ನಾನು ನಿಮ್ಗೆಲ್ರಿಗೂ ಹೇಳುವಂಥದ್ದು, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಿಮ್ಮ ಸ್ನೇಹಿತರ ಒಟ್ಟಿಗೆ ನೀವು ಇಂಗ್ಲೀಷಲ್ಲಿ ಮಾತಾಡ್ತಕ್ಕಂಥದ್ದನ್ನು ಅಭ್ಯಾಸ ಮಾಡ್ಕೋಬೇಕು ಹೆಚ್ಚು ಹೆಚ್ಚು. ಯಾಕಂದರೆ ಹೆಚ್ಚು ಮಾತಾಡಿದಷ್ಟು ಭಾಷೆಯನ್ನು ಕಲೀಲಿಕ್ಕೆ ಸಾಧ್ಯ ಇದೆ. ಭಾಷೆ ಮೇಲೆ ನಾವು ಮಾತಾಡ್ತಕ್ಕಂಥದ್ದು ಸಂದರ್ಭದಲ್ಲಿ ನಮಗೆ ಭಾಳ ಆತ್ಮವಿಶ್ವಾಸದಿಂದ ಮಾತಾಡುವಂಥದ್ದನ್ನು ನಾವು ರೂಢಿಸ್ಕೊಡ್ತೀವಿ, ಹೌದಲ್ವಾ? ಇನ್ಮೇಲೆ ಮಾತಾಡ್ತೀರಾ ಹೆಚ್ಚು ಇಂಗ್ಲೀಷಲ್ಲಿ? ಆಮೇಲೆ ಮನೆಯಲ್ಲಿ ಹೋಗಿ ಅಮ್ಮನ ಹತ್ರ ವಾಟ್ ಎಲ್ಲ ಹೇಳಿದ್ರು. ಈಗ ಪ್ಲಾಸ್ಟಿಕ್ ಬಗ್ಗೆ ಹೇಳಿದ್ರು. ಈಗಾಗಲೇ ನಿಮಗೆ ಗೊತ್ತಿದೆ, ಹಿಂದೆ ನೀವೆಲ್ಲ ಸಣ್ಣ ಮಕ್ಕಳು, ಆ ಸಂದರ್ಭದಲ್ಲೇ ಚಿಂತಾಮಣಿ ನಗರದಲ್ಲಿ ನಾವು ಪ್ಲಾಸ್ಟಿಕ್ ನಿಷೇಧವನ್ನು 2010-11 10-11ನೇ ಇಸ್ವಿಯಲ್ಲಿ ನಾವು ನಿಷೇಧ ಮಾಡಿದ್ವಿ. ಆ ಸಂದರ್ಭದಲ್ಲಿ ನಮಗೆ ರಾಜ್ಯದ ಮಾಲಿನ್ಯ ಮಂಡಳಿಯಿಂದ ನಮಗೆ ಉತ್ತಮ ಅಭ್ಯಾಸಗಳು ಅಂತೇಳಿ ನಮಗೆ ಬಹಳ ಯಶಸ್ವಿಯಾಗಿ ಪರಿಣಾಮಕಾರಿಯಾಗಿ ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡಿರ್ತಕ್ಕಂಥ ನಗರ ಅಂತೇಳಿ ನಮ್ಗೆ ಆ ಸಂದರ್ಭದಲ್ಲಿ ನಮಗೆ ಪ್ರಶಸ್ತಿಯನ್ನು ಕೊಟ್ಟಿದ್ರು. ನಂತರ ಬಿಡಿ, ರಾಜಕಾರಣದಲ್ಲಿ ಬದಲಾವಣೆ ಆದಮೇಲೆ ಜನಕ್ಕೆ ಬಹಳ ಸ್ವೇಚ್ಛಾಚಾರ ಬಂತು. ನಾವೆಲ್ಲ ಒಂದು ರೀತಿ ಬಹಳ ಸರ್ವಾಧಿಕಾರಿ ರೀತಿಯಲ್ಲಿ ಕೆಲವೆಲ್ಲ ನಿಷೇಧ ಮಾಡಿದ್ವಿ ಅಂತಕ್ಕಂಥ ಭಾವನೆ ಕೆಲವರಲ್ಲಿ ಮೂಡಿ ಅವರು ಮತ್ತೆ ಪ್ಲಾಸ್ಟಿಕ್ ಯಥೇಚ್ಛವಾಗಿ 10 ವರ್ಷಗಳು ರಾರಾಜಿಸಿತು. ಕಳೆದ ವರ್ಷ ನಾವು ಮತ್ತೆ ಇಡೀ ಜಿಲ್ಲೆಯಲ್ಲಿ ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಪ್ಲಾಸ್ಟಿಕ್ ನಿಷೇಧ ಮಾಡಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನು ಮಾಡಿ ಅದಕ್ಕೆ ಹಲವಾರು ತಿಂಗಳ ಪ್ರಯತ್ನ ಮಾಡಿ ಈಗಾಗಲೇ ನೀವು ನೋಡಿದ್ದೀರ, ಅಲ್ಲಿ ತಾಲೂಕು ಆಫೀಸ್ ಸರ್ಕಲಲ್ಲಿ ಒಂದು LED screen ಹಾಕಿದ್ದೀವಿ. ಮುಂದಿನ ದಿನಗಳಲ್ಲಿ ಅದರ ಎರಡರಷ್ಟು ಸೈಜು LED ಸ್ಕ್ರೀನ್ಗಳನ್ನು ಚಿಂತಾಮಣಿಯಲ್ಲಿ ಸುಮಾರು 5-6 ಜಾಗದಲ್ಲಿ ಹಾಕ್ತಕ್ಕಂಥದ್ದಾಗಿದೆ, ಆಗ್ತದೆ. ಜಿಲ್ಲೆಯಲ್ಲಿ ಸುಮಾರು 25 LED ಸ್ಕ್ರೀನ್ಗಳನ್ನು ನಗರ ಪ್ರದೇಶದಲ್ಲಿ ಹಾಕ್ತಾ ಇದ್ದೀವಿ. ಹೆಚ್ಚು ತಿಳುವಳಿಕೆ ಕೊಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತೇನೆ, ಇವತ್ತು ನಗರದಲ್ಲಿ ಇರ್ಬೋದು, ಗ್ರಾಮೀಣ ಪ್ರದೇಶದಲ್ಲಿ ಇರ್ಬೋದು, ಪ್ಲಾಸ್ಟಿಕ್ನ ದುಷ್ಪರಿಣಾಮ ಎಷ್ಟು ದೊಡ್ಡ ಮಟ್ಟಕ್ಕೆ ಇವತ್ತು ನಮ್ಮ ಹಾಲು ಕೊಡ್ತಕ್ಕಂಥ ಹಸುಗಳು ಕೂಡ ಪ್ಲಾಸ್ಟಿಕ್ ತಿಂತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಈ ರೀತಿ ಪ್ರಾಣಿ ಪಕ್ಷಿಗಳ ಮೇಲೆ ಅಥವಾ ನಮ್ಮೆಲ್ಲ ಜೀವ ಸಂಕುಲದ ಮೇಲೆ ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಇವತ್ತು ನಮ್ಮ ಭೂಮಿ, ಇವತ್ತು ಫಲವತ್ತತೆ ಇವೆಲ್ಲದರ ಮೇಲೆ ಇವತ್ತು ದುಷ್ಪರಿಣಾಮ ಬೀಳ್ತಾ ಇರ್ತಕ್ಕಂಥದ್ರ ಜೊತೆಗೆ ಇವತ್ತು ನಾವು ನೀವೆಲ್ಲರೂ ಇವತ್ತು ಸಹಕರಿಸಬೇಕಾಗುತ್ತೆ. ಇವತ್ತು ಗ್ರಾಮಗಳಲ್ಲಿ ಕೂಡ ಯಥೇಚ್ಛವಾಗಿ ಹಿಂದೆ ನಾವೆಲ್ಲ ಹಳ್ಳಿಗಳಿಗೆ ಹೋದಾಗ ಜ್ಯೂಸ್ ಕೊಡೋರು, ನಿಂಬೆ ಹುಳಿ ಜ್ಯೂಸ್ ಕೊಡೋರು, ನಿಂಬೆ ಹುಳಿಗೆ ಸಕ್ಕರೆ ಹಾಕಿ, ಸಕ್ಕರೆ ಸ್ವಲ್ಪ ಜಾಸ್ತಿನ ಕಮ್ಮಿ ಹೆಚ್ಚು ಕಮ್ಮಿ ಹಾಕಿ ಕೊಡೋರು. ವಿಶ್ವಾಸ ನಂಬಿಕೆ ಮೇಲೆ ನಾವು ಪ್ರೀತಿಯಿಂದ ಕುಡಿತಾ ಇದ್ವಿ. ಇವತ್ತು ಊರುಗಳಿಗೆ ಹೋದ್ರೆ ಫಾಂಟಾ ಬಾಟ್ಲ್ ಆಚೆ ಬರ್ತದೆ, ಸ್ಪ್ರೈಟ್ ಆಚೆ ಬರ್ತದೆ, ಇವೆಲ್ಲ ಇವತ್ತು ಸುಲಭ ಹಳೆ ಪದ್ಧತಿಗಳೆಲ್ಲ ಹೋಗ್ಬಿಡ್ತಾ ಇದೆ. ಕನಿಷ್ಠ ಮಜ್ಜಿಗೆ ಕೊಟ್ಟರೆ ಖುಷಿಯಾಗಿ ಕುಡಿಬೋದು. ಆದ್ರೆ ಯಾವ ರೀತಿ ನಾವು ನಾಗರಿಕತೆಯನ್ನ ನಾವು ಯಾವ ರೀತಿ ಬಳಸ್ಕೊಳ್ತಾ ಇದೀವಿ, ಅದರಿಂದ ಭವಿಷ್ಯತ್ತಿನ ನಮ್ಮ ಪೀಳಿಗೆ ಮೇಲೆ ಆಗ್ತಕ್ಕಂಥ ಪರಿಣಾಮಗಳ ಬಗ್ಗೆ ನಾವು ಯಾರು ಯೋಚನೆ ಮಾಡ್ತಾ ಇಲ್ಲ. ನಮ್ಮ ಪರಿಸರ ಮತ್ತು ನಮ್ಮ ಸುತ್ತಮುತ್ತಲು ಇರ್ತಕ್ಕಂಥದ್ರ ಬಗ್ಗೆ ನಾವು ಸ್ವಲ್ಪ ಹೆಚ್ಚು ಗಮನ ಕೊಡ್ತಕ್ಕಂಥದ್ದು ಬಹಳ ಮುಖ್ಯ. ಇವತ್ತು ನಾವು ಚಿಂತಾಮಣಿ ನಗರದಲ್ಲಿ ಯಾವ ರೀತಿ ಕಸ ತುಂಬಿತ್ತು ಅಂತಕ್ಕಂಥದ್ದು ನಿಮಗೂ ಗೊತ್ತಿದೆ. ಈಗ ಪ್ಲಾಸ್ಟಿಕ್ ನಿಷೇಧ ಮಾಡಿದ್ಮೇಲೆ ಸ್ವಲ್ಪ ಹೆಚ್ಚು ಕಮ್ಮಿ ಒಂದು 60% ನಮಗೆ ಇವತ್ತು ಸ್ವಲ್ಪ ಬದಲಾವಣೆ ಕಾಣ್ತಾ ಇದೆ. ಆದರೆ ಪೂರ್ಣ ಪೂರ್ಣ ಪ್ರಮಾಣದಲ್ಲಿ ಇನ್ನೂ ಬದಲಾವಣೆ ಆಗಬೇಕಾಗಿದೆ. ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ಗೆ ನಾವು ಹೆಚ್ಚು ಒತ್ತು ಕೊಡ್ತಕ್ಕಂಥದ್ದು ಮುಂದಿನ ದಿನಗಳಲ್ಲಿ. ಬಡಾವಣೆಗಳಿಗೆ ಇವತ್ತು ತಮ್ಮ ಮನೆ ಮುಂದೆ ಇವತ್ತು ಟಿಪ್ಪರ್ ವಾಹನ ಕೆಲವು ಕಡೆ ಬರ್ತಾ ಇದೆ, ಕೆಲವು ಕಡೆ ಬರ್ತಾ ಇಲ್ಲ. ಈಗ ಅದನ್ನ ಎಲ್ಲ ಕಡೆ ಬರುವಂಥದ್ದಕ್ಕೂ ಮುಂದಿನ ದಿನಗಳಲ್ಲಿ ವ್ಯವಸ್ಥೆ ಮಾಡ್ತೀವಿ. ನೀವು ನಿಮ್ಮ ಮನೆಗಳಲ್ಲಿ, ಗ್ರಾಮೀಣ ಪ್ರದೇಶ ಇರ್ಬೋದು, ನಗರ ಪ್ರದೇಶದವ್ರು ಇರ್ಬೋದು, ನಿಮ್ಮ ಪೋಷಕರಿಗೆ ದಯವಿಟ್ಟು ತಿಳಿ ಹೇಳಬೇಕು. ಗಾಡಿ ಮನೆ ಮುಂದೆ ಬಂದಂಥ ಸಂದರ್ಭದಲ್ಲಿ ನೀವು ಸದ್ಯಕ್ಕೆ ಪ್ರಾರಂಭದಲ್ಲಿ ಆ ಒಂದು ತ್ಯಾಜ್ಯವನ್ನ ಹಾಕುವಂಥ ಕೆಲಸ ಆಗಬೇಕು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಒಣ ತ್ಯಾಜ್ಯ, ಹಸಿ ತ್ಯಾಜ್ಯವನ್ನ ವಿಂಗಡಣೆ ಮಾಡ್ತಕ್ಕಂಥದ್ದು ಕೂಡ ನೀವು ಮಕ್ಕಳು, ನೀವು ಯಾರು ಇವತ್ತು ಇಷ್ಟೆಲ್ಲ ಒಂದು ಅವಕಾಶ ಸಿಕ್ಕಿ ಓದ್ತಾ ಇದ್ದೀರಾ, ನೀವು ಅಲ್ಲಿ ತಿಳುವಳಿಕೆ ಕೊಡುವಂಥ ಕೆಲಸವನ್ನ ಮಾಡಬೇಕಾಗುತ್ತೆ. ಆಗ ನಮ್ಮ ನಗರ ಸುಂದರವಾಗಿ, ಸ್ವಚ್ಛವಾಗಿ ರೂಪುಗೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ನಾಳೆ ನಿಮ್ಮ ಮಕ್ಕಳು ಇಲ್ಲಿ ಆರೋಗ್ಯಕರವಾಗಿ ನಾಳೆ ಈ ನಾಡು, ಈ ಭೂಮಿ ಮೇಲೆ ಹುಟ್ಟಂಥವರು ಮುಂದೆ ಅವರ ಜೀವನವನ್ನ ಸಾಗಿಸುವಂಥದ್ದಕ್ಕೆ ಅನುಕೂಲ ಆಗ್ತದೆ. ಇದನ್ನ ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು. ಯಾಕೆ?
ಓದಿದ್ದು. I also went to government school, Kendriya Vidyalaya. So private school ಅವರಿಗಿಂತ ನಮಗೆ ಜವಾಬ್ದಾರಿ ಹೆಚ್ಚು. ಯಾಕೆ ಹೇಳಿ? ನಮ್ಮ fees, it comes from public money ಅಲ್ವಾ? So we are accountable to them. So ಇವಾಗ ಇತ್ತೀಚೆಗೆ ಎಷ್ಟೊಂದು ನ್ಯೂಸ್ ಪೇಪರ್ ಅಲ್ಲಿ ನೀವು ಹೆಡ್ಲೈನ್ಸ್ ನೋಡಿರ್ತೀರಾ, ಗೌರ್ಮೆಂಟ್ ಶಾಲೆ ಹುಡುಗಿ ಟಾಪರ್ ಅಂತಾರೆ. ಅದೇನೋ ಬಹಳ ಸರ್ಪ್ರೈಸಿಂಗ್ ವಿಷಯ ಇದ್ದಂಗೆ ಮಾತಾಡ್ತಾರೆ. I think we should change it ಅಲ್ವಾ? ಗೌರ್ಮೆಂಟ್ ಸ್ಕೂಲಿನ ಟಾಪರ್ಸ್ ಅಂತಂದ್ರೆ ಅದು ನಾರ್ಮಲ್ ಅಂತ ನಾವು ಮಾಡಿಸ್ಬೇಕಾಗುತ್ತೆ. How do you do that? ಅದು ನಿಮ್ಮ ಕೈನಲ್ಲಿರೋದು, ಬರೀ ಟೀಚರ್ಸ್ ಕೈಲಿ ಮಾತ್ರ ಆಗೋದಿಲ್ಲ. ಕ್ಲಾಸಿಗೆ ಬಂದು ನೀವು ಕೇಳ್ತಿದ್ದೀರಾ ಪಾಠ, ಗುಡ್. ಬಟ್ ಅದಾದ್ಮೇಲೆ ಎಷ್ಟು ಎಫರ್ಟ್ಸ್ ನೀವು ಹಾಕ್ತೀರಾ, that is 50% of your victory. 50% comes from the teachers, the remaining comes from you. So can we pledge today on your college day that ನೀವೆಲ್ಲರೂ ಎಕ್ಸ್ಟ್ರಾ ಎಫರ್ಟ್ ಹಾಕ್ತೀರಿ ಅಂತ ಪ್ಲೆಜ್ ಮಾಡ್ತೀರಾ? Will you promise me? I can't hear you. Yes. So government.